ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಬ್ಯಾಡ್ ಬೆಂಗಳೂರು ಮಾಡಿದ ಸರ್ಕಾರಕ್ಕೆ, ಬ್ಯಾಡ್ ಬೆಂಗಳೂರು ಮಾಡಿದ ಸರ್ಕಾರಕ್ಕೆ, ಗಾರ್ಬೇಜ್ ಸಿಟಿ ಮಾಡಿದ ಸರ್ಕಾರಕ್ಕೆ. ಬಂಧುಗಳೇ, ಈಗ ತಾನೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತ ಒಂದೇ ನಿಮಿಷ ಸುಮ್ಮನೆ ಸದಾನಂದ ಗೌಡರು, ನಮ್ಮ ಹಿರಿಯ ನಾಯಕರು ಈಗ ತಾನೇ ಮಾತಾಡಿದ್ದಾರೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂತ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಅವರೇ, ಈ ಕಾರ್ಯಕ್ರಮದಲ್ಲಿ ಇನ್ಚಾರ್ಜ್ ತಗೊಂಡು ರೂವಾರಿಗಳಾಗಿ ಕೆಲಸ ಮಾಡಿದಂತ ಬೈರತಿ ಬಸವರಾಜ್ ಅವರೇ, ವೇದಿಕೆ ಮೇಲಿರುವಂತ ಸನ್ಮಾನ್ಯ ಗೋಪಾಲಯ್ಯನವರೇ, ಮುನಿರತ್ನ ಅವರೇ, ವೇದಿಕೆ ಮೇಲಿರುವಂತ ನಮ್ಮ ಯಲಹಂಕ ಶಾಸಕರಾದಂತ ವಿಶ್ವನಾಥ್ ಅವರೇ, ರಾಮಮೂರ್ತಿ ಅವರೇ, ವೇದಿಕೆ ಮೇಲಿರುವಂತ ನಮ್ಮ ಕೃಷ್ಣಪ್ಪನವರೇ, ರವಿ ಸುಬ್ರಹ್ಮಣ್ಯ ಅವರೇ, ಮುನಿರಾಜು ಅವರೇ, ಚಲವಾದಿ ನಾರಾಯಣ ಸ್ವಾಮಿ ಅವರೇ, ನರೇಂದ್ರ ಬಾಬು ಅವರೇ, ಹರೀಶ್ ಅವರೇ, ನಮ್ಮ ಸಪ್ತಗಿರಿ ಗೌಡ್ರೆ, ರವೀಂದ್ರ ಅವರೇ, ಉಮೇಶ್ ಶೆಟ್ಟಿ ಅವರೇ, ಅರುಣ್ ಸೋಮಣ್ಣ ಅವರೇ, ವೇದಿಕೆ ಮೇಲೆ ಇದ್ದಾರೆ ನಮ್ಮ ನಾರಾಯಣ್ ಗೌಡ್ರು ಬಂದಿದ್ದಾರೆ, ಮಾಜಿ ಮಂತ್ರಿಗಳು ನಮ್ಮ ನಾರಾಯಣ್ ಗೌಡ್ರು, ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ಬಹಳ ಪ್ರಮುಖವಾಗಿ ಇವತ್ತು ಹೋರಾಟ ಮಾಡ್ತಾ ಇರೋದು ನಾವು. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು. ಬಂದ ತಕ್ಷಣ ಕಾಂಗ್ರೆಸ್ ಸರ್ಕಾರ DK Shivakumar ಅವರು ಹೇಳಿದ್ರು, ನಾವು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ತೀರಿ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರೆ ಒಂಥರ ಅಮೆರಿಕಾದ ನ್ಯೂಯಾರ್ಕ್ ಸಿಟಿ ತರ, ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಸಿಂಗಾಪುರ ತರ ಮಾಡ್ತೀನಿ ಅಂತ ಹೇಳಿದ್ರು. ಒಂದು ವರ್ಷ ಆಯ್ತು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ. ಬ್ರ್ಯಾಂಡ್ ಬೆಂಗಳೂರು ಹೇಳಿದ್ಮೇಲೆ ಒಂದು ರೂಪಾಯಿ ಹಣನೂ ಕೂಡ ಬೆಂಗಳೂರಿಗೆ ಬಿಡುಗಡೆ ಮಾಡಿಲ್ಲ. ಈ ಕಾಂಗ್ರೆಸ್ ಅವರು, ಭ್ರಷ್ಟ ಕಾಂಗ್ರೆಸ್ ಅವರು ಫ್ಲೈಟ್ ಮಾಡ್ಕೊಂಡು modi ವಿರುದ್ಧ ಪ್ರತಿಭಟನೆ ಮಾಡಕ್ಕೆ ಡೆಲ್ಲಿಗೆ ಹೋದ್ರು. ಏನಂತ? ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂದ್ರು. ನಾನೀಗ ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೀನಿ, ಬೆಂಗಳೂರು ಜನ ಹೇಳ್ತಾ ಇದ್ದಾರೆ, ಬೆಂಗಳೂರು ಜನ ಹೇಳ್ತಾ ಇದ್ದಾರೆ, ನಮ್ಮ ಬೆಂಗಳೂರು ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರು ಜನದ ತೆರಿಗೆಯನ್ನ ಕರ್ನಾಟಕದ ಬಜೆಟ್ ಅಲ್ಲಿ 60ರಿಂದ 65% ಹಣ ಬರುತ್ತೆ. ಈಗ ಬೆಂಗಳೂರು ಜನನು ಕೇಳ್ತಾ ಇದ್ದಾರೆ, ರಸ್ತೆಗಳು ನೋಡಿ ಹಳ್ಳ ಬಿದ್ದಿದೆ ಎಲ್ಲ ಕಡೆ, ಒಂದೇ ಒಂದು ಮಳೆ, ಅದು ಸರಿಯಾಗಿ ಮಳೆನೇ ಬಿದ್ದಿಲ್ಲ.
ಇನ್ನ ಸ್ಟಾರ್ಟ್, ಈಗ ಇನ್ನ ಪ್ರಾರಂಭ, ಜೋರ್ ಮಳೆನೂ ಬಂದಿಲ್ಲ, ಇನ್ನು ಎಂಟ್ರಿ ಅಷ್ಟೇ, ಇನ್ನು ಟ್ರೇಲರ್, ಮಳೆಯ ಟ್ರೇಲರ್ ಬಂದಿದೆ ಅಷ್ಟೇ. ಬಂದಂತ 3 ದಿನದ ಮಳೆಗೆ ಬೆಂಗಳೂರಲ್ಲಿ ಎಲ್ಲ ಕಡೆನೂ ಕೂಡ ತುಂಬಿ ನೀರು ಮನೆಗಳಿಗೆ ನುಗ್ಗುವಂತ ಪರಿಸ್ಥಿತಿ. ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ. ಹಳ್ಳದ ಬಗ್ಗೆ, ನಮ್ಮ ಹಳ್ಳ ಬೀಳೋ ಬಗ್ಗೆ ಮುಖ್ಯ ಕಮಿಷನರ್ ಹೇಳಿದ್ರು, ಡೆಪ್ಟಿ ಸಿಎಂ DK Shivakumar ಹೇಳಿದ್ರು, 3 ತಿಂಗಳ ಮುಂಚೆನೆ ನಾವೆಲ್ಲ ರೆಡಿ ಮಾಡಿಬಿಟ್ಟಿದ್ದೀರಿ. ಎಲ್ಲಿ ಹಳ್ಳ ಬಿದ್ರೆ ಇಮಿಡಿಯೇಟ್, ಯಾಲ್ ನೀರು ನುಗ್ಗಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ಕ್ರಮ ತೆಗೆದುಕೊಳ್ತೀರಿ. ಇದು ಬ್ರ್ಯಾಂಡ್ ಬೆಂಗಳೂರು, ನಾವು ಮಾಡಿದ್ದೀರಿ ಬ್ರ್ಯಾಂಡ್ ಬೆಂಗಳೂರು ಅಂತ ಬಂದಂತ ಕಮಿಷನರ್ ಆರ್ಡ್ರು, ಮುಖ್ಯಮಂತ್ರಿಗಳ ಆರ್ಡ್ರು ಕಸದ ಬುಟ್ಟಿಗೆ ಬಿದ್ದೋಯ್ತು. ಸಣ್ಣ ಮಳೆಗೆ ಇವತ್ತು ಬೆಂಗಳೂರು ತಡೆಯಕ್ಕಾಗದ ಸ್ಥಿತಿಗೆಲ್ಲೇ ಇವತ್ತು ಕಾಂಗ್ರೆಸ್ ಅವರು ತಂದಿದ್ದಾರೆ. ಎಲ್ಲ ಕಡೆ ಕಸದ ರಾಶಿ ಬಿದ್ದಿದೆ. ಸಂಬಳ ಕೊಟ್ಟಿಲ್ಲ ಕಸ ಎತ್ತವ್ರಿಗೆ, ಜನವರಿಯಿಂದ ಸಂಬಳ ಕೊಟ್ಟಿಲ್ಲ ಅವ್ರಿಗೆ, ಹಣ ಬಿಡುಗಡೆ ಆಗಿಲ್ಲ, ಕಸ ಎತ್ತೋ ಪ್ರಶ್ನೆನೇ ಇಲ್ಲ, ಮರಗಳು ಮುರಿದು ಬಿದ್ದಿದೆ. ಮೊನ್ನೆ ಮುಖ್ಯಮಂತ್ರಿ ಹೇಳಿದ್ರು, ಒಣಗಿರೋ ಮರಗಳೆಲ್ಲ ತೆಗೀರಿ ಇಮಿಡಿಯೇಟ್ ಅಂತ. ನಾನು ಮುಖ್ಯಮಂತ್ರಿ ಕೇಳ್ತೀನಿ, ನೀವ್ ಹೇಳಿದ ಮೇಲೆ ಯಾವನ ಒಬ್ಬೇ ಒಬ್ಬ ಒಂದು ಮರ ತೆಗ್ದಿರೋದು ಎಲ್ಲನ ಸಾಕ್ಷಿ ತೋರಿಸ್ರಿ, ಒಂದು ಸಾಕ್ಷಿ ತೋರಿಸ್ರಿ, ಒಂದು ಮರ ತೆಗ್ದಿರೋದು ಅಂದ್ರೆ ಮುಖ್ಯಮಂತ್ರಿಗೆ ಬೆಲೆ ಬೇಡವಾ? ಮುಖ್ಯಮಂತ್ರಿಗೆ ಬೆಲೆ ಇದೆಯಾ? ಮುಖ್ಯಮಂತ್ರಿಗೆ ಬೆಲೆ ಇದೆಯಾ? ಮುಖ್ಯಮಂತ್ರಿಗೆ 3 ನಯಾ ಪೈಸದ್ದು ಬೆಲೆನೇ ಇಲ್ಲ. ಬಂದ್ರು ಅಲ್ಲಿ ಯಾವ್ದೋ ಮಳೆ ನುಗ್ಗಿ ಜಾಗಕ್ಕೆ ಹೋದ್ರು, ಒಂದ್ ಫೋಟೋ ಶೋ ಮಾಡಿದ್ರು, ಹೊರಟೋದ್ರು ಅಲ್ಲಿಂದ. ಒಂದ್ ಫೋಟೋ ಶೋ ಅಷ್ಟೇ. ನಾನ್ ಕೇಳಿದೆ, ಎಲ್ಲಾದ್ರೂ ಮುಖ್ಯಮಂತ್ರಿ ಭೇಟಿ ಮಾಡಿದಾಗ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಹಣಕಾಸು ಸಚಿವ, ಹಣ ಎಲ್ಲ ಇರೋದು ಅವ್ರ ಹತ್ರನೇ, ಒಂದ್ ಕಡೆ ಭೇಟಿ ಮಾಡಿದ ತಕ್ಷಣ ಅಲ್ಲಿ ಫ್ಲಡ್ ಆಗಿದೆ ಅಂದ ತಕ್ಷಣ, ನೋಡ್ರಿ ನಾನು ಹಣ ರಾಜ್ಯ ಸರ್ಕಾರದಿಂದ ಇದಕ್ಕೆ ಇಲ್ಲಿ ಫ್ಲಡ್ ಆಗಿದೆ, ಇದು ರಾಜಕಾಲುವೆಯನ್ನ ಮಾಡುವಂತದಕ್ಕೆ ನಾನು 100 ಕೋಟಿ ಹಣ ಬಿಡುಗಡೆ ಮಾಡ್ತೀನಿ ಹೇಳಿದಿರ ಎಲ್ಲಾರ? 4 ಕಡೆ ಭೇಟಿ ಮಾಡಿದ್ರಿ, 4 ಕಡೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ ರಾಜ್ಯ ಸರ್ಕಾರ? ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿದಾರ? ಬಿಡುಗಡೆ ಮಾಡಿದಾರ? ಯೋಗ್ಯತೆ ಇಲ್ಲದ ಮುಖ್ಯಮಂತ್ರಿ. ಸ್ಥಳಕ್ಕೆ ಏನ್ರಿ ಭೇಟಿ ಮಾಡ್ತೀರಾ? ಹೋಗಿ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? ಹೋಗಿ ಭೇಟಿ ಯಾಕೆ ನಾಟಕ ಆಡ್ತಾ ಇದ್ದೀರಾ ನೀವು? ಹಿಂದೆ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪ.
ಇದ್ರು, ಬಸವರಾಜ ಬೊಮ್ಮಾಯಿ ಅವರಿದ್ರು, ಸದಾನಂದ ಗೌಡರು ನಮ್ಮ ಮುಂದೆನೆ ಕೂತಿದ್ದಾರೆ. ಈ ತರ ಆದ ಘಟನೆ ಆದಾಗ ರಾಜ್ಯ ಸರ್ಕಾರ ನಾವು 500, 600, 1000 ಕೋಟಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಾಖಲೆಗಳಲ್ಲಿದೆ, ನಾನು ಸುಮ್ಮನೆ ಹಂಗೆ ಮಾತಾಡಲ್ಲ, ದಾಖಲೆಗಳಲ್ಲಿದೆ. ನಾವು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೀವು ಹೋದ್ರಿ, ಹೋದ ಸಿದ್ಧ ಬಂದ ಸಿದ್ಧ ಅಷ್ಟೇ, ಹೋಗಿದ್ದು ಬಂದಿದ್ದು ಅಷ್ಟೇ. ಅಧಿಕಾರಿಗಳಿಗೆ ಏನು, ನಾನು ಪತ್ರಿಕೆಯಲ್ಲಿ ಓದ್ದೆ, ಅವ್ರ ಅಧಿಕಾರಿ ಪತ್ರಿಕೆಯಲ್ಲಿ ಬಂದಿದ್ದು ಎಲ್ಲೆಲ್ಲಿ ಒಣ ಮರಗಳಿದೆಯೋ ಅದನ್ನು ಕಟ್ ಮಾಡಿ ಅಂತ ಅಷ್ಟೇ ಬಂದಿದ್ದು, ಇನ್ನೇನು ಬಂದಿಲ್ಲ. ಅರ್ಧಕ್ಕೆ ಕಟ್ಟಾಗಿ ಅರ್ಧಕ್ಕೆ ವಾಪಸ್ ಬಂದ್ರು ಮುಖ್ಯಮಂತ್ರಿಗಳು. ಆದ್ರೆ ಬೆಂಗಳೂರನ್ನ ಒಂದು ರೀತಿ ಲೂಟಿ ಮಾಡಕ್ಕೆ ನರೇಂದ್ರ modi ಹೇಳಿದ್ದಾರೆ.
Mendu news network, ಸತ್ಯದ ಕನ್ನಡಿ.